ಮತ್ತೆ ಅವ್ರು ಮಾಡಿದಂಥ ಕಾರ್ಯದಿಂದ ಇಡೀ ತಾಲೂಕಿನವ್ರು ನಾವು ಇವತ್ತೆಲ್ಲರೂ ಸಂತೃಪ್ತವಾಗಿ ಇವತ್ತು ಶುಗರ್ ಫ್ಯಾಕ್ಟ್ರಿ, ಶುಗರ್ ಕೇನ್ ಬೆಳಿತೀವಿ. ಮತ್ತು ಅವ್ರ ವತಿಯಿಂದ ಅವ್ರು ಮಾಡಿದಂಥ ಪುಣ್ಯದಿಂದ ಇವತ್ತು ತಾಲೂಕಿನ ರೈತರು ನಾಲ್ಕು ದುಡ್ಡು ಕೈಯಾಗ ದುಡ್ಡು ಕಾಣಕತ್ತಾರ. ಯಾಕಂದ್ರೆ ಅವರೇ ಇವತ್ತು ಮಾಡಿರಲಿಲ್ಲ ಅಂದ್ರೆ ನಾವು ಯಾರೂ ಇವತ್ತಿನ ದಿವಸ ನಾವು ಫೈನಾನ್ಷಿಯಲಿ ಇದನ್ನ ಆಗ್ತಿದ್ದಿಲ್ಲ. ಯಾಕಂದ್ರೆ ಹಿರೇರೆಡ್ಡಿ ಸಾಹುಕಾರ ಮಾಡಿದ್ದಕ್ಕೆ ಇವತ್ತು ರೈತರು ಎಲ್ಲರೂ ಶುಗರ್ ಕಳಿಸ್ತಾರ, ನಾಲ್ಕು ದುಡ್ಡು ಅನುಕೂಲ ಆಗೈತಿ. ಇವತ್ತಿನ ಅವ್ರ ಫ್ಯಾಮ್ಲಿನೂ ಅನುಕೂಲ ಆಗೈತಿ, ಎಲ್ಲಾ ರೀತಿಯಿಂದ ಅನುಕೂಲ ಆಗೈತಿ. ಅದಕ್ಕೆ ಇವತ್ತಿನ ದಿವಸ ಫಸ್ಟ್ ನೆನೆಸ್ಬೇಕಾಗಿತ್ತು ಹಿರೇರೆಡ್ಡಿ ಸಾಹುಕಾರನ. ಅವರು ನೆನೆಸ್ಕ್ಯಾಸ ಇವತ್ತಿನ ದಿವಸ ನಾವು ಇಲೆಕ್ಷನ್ ಮಾಡಾಕತ್ತೀವಿ ಅಂತ ಅವ್ರ ಆಶೀರ್ವಾದಕ್ಕೂ ಅವ್ರ ಆಶೀರ್ವಾದ ಇವತ್ತು ಐತಿ. ಅವ್ರದ್ದು ನೆನೆಸುತ್ತಾ ನಾವೇನೈತಲ್ಲ ಇವತ್ತಿನ ದಿವಸ ಮೀಟಿಂಗ್ ಮಾಡಿದ್ವಿ. ಆದ್ರಿಂದ ಎಲ್ಲಾ ಪತ್ರಕರ್ತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ನಮಸ್ಕಾರ, ನನ್ನ ಎರಡು ಮಾತು ಮುಗಿಸ್ತೀನಿ.
ಆಮೇಲೆ ಹಿಂದಾಡಿಸಿ ಅದು ಬರ್ಬೇಕಾಯ್ತಂತಂದ್ರೆ ಈ ಪತ್ರಿಕಾ ಪ್ರತಿನಿಧಿಗಳು ಎಲ್ಲ ರಿಪೋರ್ಟರ್ಸು ಅವರು ನಿಮ್ಮಂಥವ್ರ ಸಹಕಾರದಿಂದ ಒಂದು ಇದಾಗಿತ್ತು, ಅದು ಅವಿರೋಧ ಆಗಿತ್ತು. ಅದು ಎಲ್ಲ ಯಾರಿಗಾದರೂ ಗೊತ್ತೈತಿ, ಚೆನ್ನಪ್ಪರಿಗೆ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಎರಡನೇ ಸಲ ಒಂದು ಇಲೆಕ್ಷನ್ ಆಗ್ತದೆ. ಇಲೆಕ್ಷನ್ ಅಂದ್ರೆ ಮುಂದೆ ಅದು ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಕೆಲಸ ಹೋದ್ವಿ. ಅದು ಇನ್ನು ಮುಂದೆ ಬರೋದು ಏನು ಇಲೆಕ್ಷನ್ ಐತಿ, ಸರ್ವ ಪಕ್ಷಗಳು ಕೂಡಿ ಕೆಲಸ ಮಾಡಬೇಕು ಅಂತ ಒಂದು ವಿಚಾರ ನಿನ್ನೆ ಪ್ರಸ್ತಾಪ ಆಗೈತೆ. ಅದು ಆ ಪ್ರಕಾರವಾಗಿ ಯಾರ್ಯಾರು ಒಳ್ಳೆಯ ವ್ಯಕ್ತಿಗಳನ್ನ ಆರಿಸ್ತಾರೋ ಆ ಪ್ರಕಾರವಾಗಿ ಒಂದು ಒಮ್ಮಟ್ಟಿನಿಂದ ಅದು ಆರಿಸಿ ಕಳಿಸಿದ್ರೆ ಒಂದು ಇನ್ನೂ ಇದು ಬೆಳವಣಿಗೆ ಬೆಳಿತೈತಿ ಅಂತ ತಿಳ್ಕೊಂಡು ಕೆಲಸ ನನಗೆ ಅನಿಸ್ತೈತಿ. ಅದಕ್ಕೊಂದು ಎರಡು ಮಾತುಗಳು.
ಇದ್ರು ಸಹಿತ ಕೇವಲ 4600, 4600 ಒಳಗೆ 800 ಮಂದಿ ಸತ್ತಾರ ವೋಟರ್ ಲಿಸ್ಟ್ ಬಂದೈತಿ.
ಹೌದು.
ಅದು ಟೋಟಲ್ 37, 3800 ಮಂದಿ ಒಬ್ಬ ಸದಸ್ಯ ಡೈರೆಕ್ಟರ್ ಆಗವ 300, 400 ತಮ್ಮ ಮನೆ ಮಂದಿ ಸಂಬಂಧಿಕರಷ್ಟೇ ವೋಟರ್ ಲಿಸ್ಟ್ನಾಗ ಬರೋಂಗ್ ಮಾಡ್ಕೊಂಡವ್ರು.
ಹ್ಞೂ.
ಅದಕ್ಕೆ ಜನರು ಏನದ ವೋಟರ್ಸು ಕಾರ್ಖಾನೆ ಸದಸ್ಯರು ಇಲ್ಲ ನಮ್ಗೆ ಕೇಳಬೇಕಲ್ಲ, ಇಂದ್ರವ್ರ ಎಲ್ಲರಿಗೆ ಹಂಗೆ ಹೋಗೋಕ್ಕಾಗೋದಿಲ್ಲ. ತಮ್ಮ ಮುಖಾಂತರ ಇಲ್ಲಿ ಪತ್ರಿಕೆಯಲ್ಲಿ ಬರ್ತಾರೆ, ಓದ್ತಾರೆ, ಬರೋರು ಬರ್ತಾರೆ, ತಮ್ಮ ಏನು ಅನ್ನೋದು ಅಭಿಪ್ರಾಯ ಹೇಳ್ತಾರೆ, ಅವರು ಬರ್ಬೋದು.
ಹ್ಞೂ.
ಅದಕ್ಕೇನದ ಸದ್ಯ ಆಡಳಿತ ಮಂಡಳಿ ಬರ್ಬೋದು, ನಮ್ದೇನು ಆಕ್ಷೇಪಣೆ ಇಲ್ಲ ಅದಕ್ಕೆ. ಅವರು ನಮ್ಮನ್ನ ಬಿಟ್ಟು ಹೋಗಿದ್ದಕ್ಕೆ ಇದು ಸಮಸ್ಯೆ ಆಗೈತೆ ರೀ.
ಅಂದ್ರೆ ಮಾಜಿ ಶಾಸಕರನ್ನ ಹಾಲಿ ಶಾಸಕರನ್ನ ಇಬ್ಬರನ್ನು ಸೇರಿಸಿ ಅವ್ರ ಒಡೆತನದೊಳಗೆ ಎಲ್ಲರನ್ನೂ ಕರೀರಿ ಅಂತ ನಮ್ಮ ವಿಚಾರ.
ಹ್ಞೂ.
ಇಲ್ಲಿ ತಮ್ಮ ಇದು ಸಲಹೆ ಇದೆ, ಕರೆಕ್ಟ್ ಐತ್ರಿ.
ಹ್ಞೂ.
ಆದ್ರೆ ಅವರು ಒಂದು ಇದ್ರೊಳಗಿದ್ರೆ ನಾವೇನು ಮಾಡೋಕ್ಕಾಕತ್ತೆ ಸರ್?
ಹ್ಞೂ.
ಈಗ
ಸರ್, ಈಗ ಆಡಳಿತ ಮಂಡಳಿಯವ್ರು ಕಡೆ ಬಾರಿ ವೋಟಿಂಗ್ ಕಮ್ಮಿ ಮಾಡಿದ್ರು, ಹಿಂಗಾಗಿ ಇದಾಯ್ತು ಅಂತ ಹೇಳಿ ಆ ದೃಷ್ಟಿ ಇಟ್ಕೊಂಡು ಇವತ್ತು ಈ ರೀತಿ ಚಾಲೂ ಐತೆ ಅಂತ ಕೇಳಿ.
ಇಲ್ಲ
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅದು ಅವರು 5 ವರ್ಷದ ಹಿಂದ್ಗಡೆ ಚುನಾವಣೆ ಏನು ಕಾನೂನು ಇತ್ತು, ಆ ಕಾನೂನು ಪ್ರಕಾರ ಅವ್ರು ಮಾಡಿವಂತ ಅವ್ರು ಹೇಳ್ತಾರೆ. ಅದು ಕಾನೂನು ಇತರೆ ಕಾರ್ಖಾನೆಗಳು ಅದು ಇದ್ದಿದ್ದಿಲ್ಲ, ಅದು ಎಲ್ಲ ಸರ್ವ ಸದಸ್ಯರ ಮತದಾನ ಬಂದಿತ್ತು. ನಮ್ಮ ಕಾರ್ಖಾನೆಗೆ ಮಾತ್ರ ಅದು ಅನ್ವಯ ಆಗ್ತದೆ. ಕಾನೂನು ಬಂದ್ರೆ ಹೆಂಗಿರ್ತಾರೆ, ಹಿತ್ತಲ ಬಾಗಿಲು ಇರುತ್ತೆ, ಆ ಪ್ರಕಾರ ಮಾಡ್ಕೊಂಡು ಹೋಗ್ಯಾರ. ಅದು ಹಿಂದಿಂದ ಆಗಿದ್ದು ಆಗಿ ಹೋಯ್ತು, ನಾವು ಅದನ್ನೇನು ಮಾತಾಡೋಕೆ ಬರೋದಿಲ್ಲ. ಆಗ ನಾವು ದೂರು ಕೊಟ್ಟಿವಿ, ಎಲ್ಲ ಮಾಡೀವಿ ನಾವು. ಮತ್ತು ಆಗಿನ ಆಡಳಿತ ಅವ್ರದ್ದು ಸರ್ಕಾರ ಅವ್ರದ್ದಿತ್ತು, ಆ ರೀತಿ ಮಾಡ್ಕೊಂಡು ಹೋದ್ರು.
ಒಂದು ವಿಷಯ ಪವನ್ ಅವ್ರು ಏನಾಕತಿ ಈಗ ನಾನು.